ಮಾತೃದೇವೋಭವ ಪಿತೃದೇವೋಭವ ಅಂತ ದೊಡ್ಡವರು ಹೇಳ್ತಾರೆ. ಅದೇ ರೀತಿ ಈ ಕಾಲದಲ್ಲಿ ಅವರ ಅಪ್ಪ ಅಮ್ಮನ ನೋಡ್ಕೊಳ್ಳೋದ್ರಲ್ಲಿ ವಯಸ್ಸಾದಂಥ ಕಾಲದಲ್ಲಿ ಅನಾಥಾಶ್ರಮಕ್ಕೆ ಹಾಕುವಂಥ ಮಕ್ಕಳು ಸಹ ಇದ್ದಾರೆ. ಆದರೆ ಅಂಥವರು ಅವರು ಬೀದಿಗೆ ಬಿಸಾಡಿದ್ರು ಅವರ ತಂದೆ ತಾಯಿನ ನಮ್ಮ ಜಮುನಾಲಯ ವೃದ್ಧಾಶ್ರಮದವರು ಅಂಥವ್ರನ್ನ ಕರ್ಕೊಂಬಂದು ಅವರಿಗೆ ಆಶ್ರಯ ನೀಡ್ತಾರೆ. ನನ್ನ ಒಂದು ರಿಕ್ವೆಸ್ಟ್ ಏನಪ್ಪ ಅಂದರೆ ಸ್ನೇಹಿತರೆ, ನಿಮ್ಮ ವರ್ಷಕ್ಕೊಂದು ಬರೋ ಅಂಥ ಹುಟ್ಟುಹಬ್ಬ ಆಗಿರ್ಬೋದು, ನಿಮ್ಮ ಆ್ಯನಿವರ್ಸರಿ ಏನಾದ್ರು ಒಂದು ಆಚರಿಸ್ತಾ ಇರ್ತೀರ, ನೀವು ತುಂಬ ಐಷಾರಾಮಿಯಾಗಿ ಹೊರಗಡೆ ಹೋಗಿ ಎಲ್ಲ ಸೆಲೆಬ್ರೇಟ್ ಮಾಡ್ತೀರ. ಅದೇ ರೀತಿ ನಿಮ್ಮ ಒಂದು ಆ ದಿನನ ಬಂದು ಇವ್ರುಗಳ ನಡುವೆ ಒಂದು ದಿನ ಟೈಮ್ ಸ್ಪೆಂಡ್ ಮಾಡಿದ್ರೆ ಅವ್ರಿಗೂ ಒಂದು ಖುಷಿ ಸಿಕ್ಕಂಗಾಗುತ್ತೆ, ಅವ್ರಿಗೂ ಒಂದು ರೀತಿ ನೀವು ಆಶ್ರಯ ನೀಡ್ದಂಗೆ ಆಗುತ್ತೆ, ಒಂದು ಹೊತ್ತಿನ ಊಟ ಹಾಕ್ದಂಗೆ ಆಗುತ್ತೆ ಅಂತ ನಾನು ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮರೀದಲೇ ಇದೊಂದು ಜಾಗಕ್ಕೆ ನೀವು ಒಂದು ಭೇಟಿ ನೀಡಿ. ಮತ್ತು ಮೋರೋವರ್ ನಂದು ಇನ್ನೊಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಈಗ ರೋಡ್ ಸೈಡಲ್ಲಿ ಅನಾಥರು ಅಂತ ಅನಾಥರು ಅಂತ ಹೇಳ್ಬಾರ್ದು, ಬಟ್ ರೋಡ್ ಸೈಡಲ್ಲಿ ಯಾರಾದರೂ ಆ ಥರದವ್ರು ಇದ್ದರೆ, ಅವರು ಅಸಹಾಯಕರು ಅಂತ ಇದ್ದರೆ ಅಂಥವ್ರನ್ನ ಈ ಅನಾಥಾಶ್ರಮಕ್ಕೆ ತಂದು ಸೇರಿಸಿ ಅಂತ ನನ್ನ ಕಡೆಯಿಂದ ಕೋರಿಕೆ.